ನಮಸ್ತೆ, ನನ್ನ ಹೆಸರು ಹುಲಿಗೆಮ್ಮ ಅಂತ. ಉತ್ತರ ಕರ್ನಾಟಕ ಮಹಿಳಾ ಒಕ್ಕೂಟದಿಂದ ಬಂದಿದ್ದೀನಿ. ಉತ್ತರ ಕರ್ನಾಟಕ ಮಹಿಳಾ ಒಕ್ಕೂಟದಲ್ಲಿ ನಾನು ಸೆಕ್ರೆಟ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಉದ್ದೇಶ ಇಷ್ಟೇ, ನಾವು ನಿನ್ನೆ ತಾನೇ 15 ಜಿಲ್ಲೆಯಿಂದ ಸುಮಾರು 140 ಜನ ಲೈಂಗಿಕ ಕಾರ್ಯಕರ್ತರೆಲ್ಲ ಸೇರಿ ಒಂದು ರಾಜ್ಯ ಮಟ್ಟದ ಸಮಾವೇಶನ ಮಾಡಿದ್ವಿ UKM ಮತ್ತು ಸಾಧನಾ ಅಂಡ್ರಲ್ಲಿ. ಉದ್ದೇಶ ಏನು ಅಂತಂದರೆ, ಈಗ ನಾವು ಸರ್ಕಾರಕ್ಕೆ ಈ ಸ್ವಇಚ್ಛೆಯಿಂದ ಯಾರು ಲೈಂಗಿಕ ವೃತ್ತಿ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು, ಆ ಹೆಣ್ಮಕ್ಕಳಿಗೆ ಈ ಕಾಯ್ದೆ ಇದೆ ITPA ಕಾನೂನು ಹೆಣ್ಮಕ್ಳಿಗೆ ವಿರುದ್ಧವಾಗಿದೆ. ಆ ITPA ಕಾನೂನು ಒಟ್ಟಾರೆಯಾಗಿ ತೆಗೆದಾಕ್ಬೇಕನ್ನೋ ಉದ್ದೇಶ ಒಂದು. ಮತ್ತು ನಮಗೆ ಒಂದು ಜೈಮಾಲಾ ಕಮಿಟಿ ಸರ್ವೆ ಆಗಿತ್ತು 2016-17ರಲ್ಲಿ. ಆ ಒಂದು ಜೈಮಾಲಾ ಕಮಿಟಿ ಮತ್ತೆ ಪುನರವಲೋಕನ ಆಗಬೇಕು. ಮತ್ತು ಈ ಲೈಂಗಿಕ ವೃತ್ತಿ ಬಗ್ಗೆ ಸರ್ಕಾರ, ಸಮಾಜ ಘನತೆ ಗೌರವಗಳನ್ನು ಕೊಡಬೇಕು. ಎಲ್ಲ ಸರ್ಕಾರ ಸೇವೆಗಳು ಎಲ್ಲ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಸಿಗೋ ಥರ ನಮ್ಮ ಲೈಂಗಿಕ ವೃತ್ತಿ ನಿರತ ಹೆಣ್ಮಕ್ಳಿಗೂ ಸಿಗ್ಬೇಕನ್ನೋಂಥದ್ದು ನಮ್ಮ ಉದ್ದೇಶ. ಮತ್ತು ಪಿಂಚಣಿ ಸಿಗಬೇಕು ನಮ್ಮ ಹೆಣ್ಮಕ್ಳಿಗೆ, ವಯಸ್ಸಾದಂಥ ಲೈಂಗಿಕ ಕಾರ್ಯಕರ್ತರಿಗೆ, ಮಕ್ಕಳ ಎಜುಕೇಷನಿಗೆ ಸಪೋರ್ಟ್ ಮಾಡಬೇಕು. ಯಾರು ಹೆಣ್ಮಕ್ಳು ಈಗ ವಿದ್ಯಾಭ್ಯಾಸ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಈಗ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಯಾವ ಥರ 1%ಅಲ್ಲಿ ರಿಸರ್ವ್ ಮಾಡಿದ್ದಾರೆ, ಅದೇ ರೀತಿ ನಮ್ಮ ಲೈಂಗಿಕ ಕಾರ್ಯಕರ್ತರಿಗೂ ಕೂಡ 1% ಸರ್ಕಾರ ಉದ್ಯೋಗದಲ್ಲಿ ರಿಸರ್ವೇಷನ್ ಮಾಡ್ಬೇಕನ್ನೋಂಥದ್ದು ಒಂದು ನಮ್ಮ ಉದ್ದೇಶ. ಮತ್ತು ಈ ಒಂದು ITPA ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಅದು ಎಲ್ಲ ಜಿಲ್ಲೆಗಳಿಗೆ ಈ ಸಂವೇದನಾಶೀಲತೆ ಅಂದ್ರೆ ಒಂದು ಸರ್ಕ್ಯುಲರ್ ಪಾಸ್ ಆಗಬೇಕು ಎಲ್ಲ ಜಿಲ್ಲೆಯಾದ್ಯಂತ ಅನ್ನೋಂಥದ್ದು ನಮ್ಮ ಒಂದು ಮನವಿ.
ಮತ್ತು ಎಲ್ಲರಿಗೂ ಶುರು. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಚರ್ಚೆ ಒಂದೆರಡು ಕಡೆ ಹೇಳಿಕೆ ಕೊಟ್ಟಿದ್ದಾರೆ, ಸರ್ವರಿಗೂ ಸೂರು ಅಂತೇಳಿ. ಹಾಗೇನೆ ಈ ಒಂದು ವೃತ್ತಿ ಮಹಿಳೆಯರಿಗೂ ವಸತಿನ ಲಭಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾಕೆಂದರೆ ಬಾತ್ರೂಮಲ್ಲಿ ಮಲ್ಕೊತಾರೆ, ಬಸ್ ಸ್ಟಾಪಲ್ಲಿ ಮಲ್ಕೊತಾರೆ, ಬಾಡಿಗೆಗಳು ಕಟ್ಟೋಕ್ಕಾಗಲ್ಲ. ಒಂದು ಸಾರಿ ಬಾಡಿಗೆ ಕಟ್ಟಲಿಲ್ಲ ಅಂದರೆ ಓನರು ತುಂಬ ಅಸಭ್ಯವಾಗಿ ನಡ್ಕೊತಾರೆ. ಹಾಗಾಗಿ ಅವ್ರಿಗೂ ಎಲ್ಲ ಜಿಲ್ಲೆಯಾದ್ಯಂತ ವಸತಿನ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಮತ್ತು ಮಹಿಳಾ ಮಕ್ಕಳ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇದನ್ನು ಮನದಟ್ಟು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.